ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬೀದರ್ ಜಿಲ್ಲೆಯ ಶಕ್ತಿ ಕನ್ನಡ ದಿನಪತ್ರಿಕೆಯ ಹಿರಿಯ ಜಿಲ್ಲಾ ವರದಿಗಾರರಾದ ರವಿ ತಂದೆ ಬಸವರಾಜ್ ಬಸುಂಡೆ ಅವರ ಮೇಲೆ ಅರಣ್ಯ ಇಲಾಖೆ ಸಿಬ್ಬಂದಿಯಿಂದ ಹಲ್ಲೆಗೆ ಒಳಗಾದ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. ಮೊನ್ನೆ ರಾತ್ರಿ ಸುಮಾರು 9:10 ಸುಮಾರಿಗೆ ಚಿದ್ರಿ ಕಡೆಗೆ ಸಾಗುವ ರಸ್ತೆ ಡಿವೈಡರ್ನಲ್ಲಿ ನಡೆದಿದ್ದು, ಅರಣ್ಯ ಇಲಾಖೆ ಅಧಿಕಾರಿಗಳು ಮರದ ಸಸಿಗಳನ್ನ ನೆಡುತ್ತಿದ್ದ ದೃಶ್ಯಗಳನ್ನ ವರದಿಗಾರರು ಚಿತ್ರೀಕರಿಸುತ್ತಿದ್ದ ವೇಳೆ 7ರಿಂದ 8 ಮಂದಿ ಅರಣ್ಯ ಸಿಬ್ಬಂದಿಗಳು ವಿಡಿಯೋ ಮಾಡಬೇಡಿ ಅಂತ ಪತ್ರಕರ್ತ ರವಿ ಅವರಿಗೆ ಕಪಾಳಕ್ಕೆ ಹೊಡೆದು ಅಂಗಿಯ ಕೊರಳಪಟ್ಟಿ ಹಿಡಿದು ಹಲ್ಲೆ ನಡೆಸಿದ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ರವಿ ಅವರು ದಸ್ತಗಿರಿ ಎಂಬ ಅರಣ್ಯಾಧಿಕಾರಿಯ ವಿರುದ್ಧ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿದ್ದು, ಈ ದೂರಿನ ಆಧಾರದ ಮೇಲೆ ದಸ್ತಗಿರಿ ಜೊತೆಗೆ ಶಾಂತಕುಮಾರ್, ಗಜಾನಂದ್, ಸಂಗಮೇಶ್ ಮತ್ತು ಇತರರ ವಿರುದ್ಧ ನಗರದ ಗಾಂಧಿಗಂಜ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ ಅಂತ ತಿಳಿದುಬಂದಿದೆ. ಈ ಘಟನೆ ಮಾಧ್ಯಮ ಸ್ವಾತಂತ್ರ್ಯ ಹಾಗೂ ಪತ್ರಕರ್ತರ ಸುರಕ್ಷತೆಯ ಮೇಲೆ ಪ್ರಶ್ನೆ ಎಬ್ಬಿಸುತ್ತಿದ್ದು, ಸ್ಥಳೀಯ ಪತ್ರಕರ್ತ ಸಂಘಟನೆಗಳು ಹಾಗೂ ನಾಗರಿಕ ಸಮಾಜ ಈ ಕುರಿತು ತೀವ್ರ ಖಂಡನೆ ವ್ಯಕ್ತಪಡಿಸಿವೆ. ಆರೋಪಿಗಳ ವಿರುದ್ಧ ಶೀಘ್ರ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿವೆ. ವರದಿ Vittal MA Pujari, news 26 Kannada, Kalaburagi.
ಪತ್ರಕರ್ತರ ಮ್ಯಾಗ ಕೆಲ ನೋಡ್ರಿ, ಜರ್
ಏ ಗಾಡಿ
ಸರ್ ಹೊಡೆದ್ರೆ ನೋಡ್ರ ಸರ್, ಹೊಡೆದ್ರೆ
ಜರ್ ಜರ್ ನಿಂದ್ರಿ, ಜರ್ ನಿಂದ್ರಿ, ಜರ್ ನಿಂದ್ರಿ, ಆ ಜರ್ ನಿಂದ್ರಿ, ಜರ್ ನಿಂದ್ರಿ, ಜರ್ ನಿಂದ್ರಿ, ಜರ್
ಹೈರಾಣ್ ಮಾಡ್ತಿದ್ದಿ.
ಸರ್, ಹೊಡೆದ್ರೆ ಹೈರಾಣ ಐತೆ ನೋಡ್ರಿ.
ಜರ್.
ಏನ್ ಹೇಳೋದಂತ ತಿಳ್ಕೊಬೇಕು ಫಸ್ಟ್.
ಸರ್ ಸರ್ ಸರ್, ಅವ್ರು ಏನೋ
ಇಲ್ಲ, ಹೊಡೆದ್ರೆ ಹೈರಾಣ ಆಯ್ತು. ನೀವು ಹೇಳ್ತೀನಿ ಕೇಳ್ರಿ, ಫಸ್ಟ್
ವಿಡಿಯೋ ಮಾಡಬೇಡ ಅಂತ ಹೇಳಿಲ್ಲ.
ಸರ್ ಅವ್ರು ಏನೋ ಪ್ರೆಷರ್ ಕಾಣ್ತಾ ಇದ್ದಾರೆ, ಹಂಗಾರೆ ಕೈ ಎತ್ತಬಾರ್ದು ಸರ್, ತಪ್ಪಾಯ್ತು ಸರ್.
ಕೇಳ್ತಿದ್ದೀನಿ. ಆಯ್ತು ಆಯ್ತು, ಹೊಡಿ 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 ಹೊಡ್ರಿ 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 ಸರ್, ಹೊಡ್ರಿ
ಆ ಥರ ಎತ್ತ ಎತ್ತಬೇಡ.
ಯಾವನ್ ಪರ್ಮಿಷನ್ ತಗೊಂಡ್ ಮಾಡತ್ತನವ?
ಏನಾಯ್ತದಪ್ಪ?
ಸರ್, ಹೊಡ್ರಿ
ಹಾಂ,
ಯಾವನ್ ಪರ್ಮಿಷನ್
ಏನಾಯ್ತದಪ್ಪ?
ಸರ್, ಹೊಡ್ರಿ ಹೊಡ್ರಿ ಹೊಡ್ರಿ.
ತಗೊಂಡನವ?
ಪರ್ಮಿಷನ್ ಅದು
ನಮಗೆ
ಏ ಪರ್ಮಿಷನ್ ಯಾರು
ನೀವು
ನಮ್ಮ ಆಫೀಸರ್
ತಗೊಂಡ್ರಪ್ಪ?
ಅಲ್ಲ ಸರ್, ನೀವು ಒಂದು ಪತ್ರಕರ್ತರ ಮ್ಯಾಗ ಕೈ ಎಬ್ಸೋದು
ಪರ್ಮಿಷನ್ ತೊಗೊಂಡ್ರಿ ಸರ್, ನಮಗೆ ಆಫೀಸಿಂದ.
ಕೇಸ್ ಮಾಡಿ ತೋರಿಸ್ತೇನೆ
ತಪ್ಪದಲ್ಲ.
ಹಾಂ ಆಯ್ತು, ಮಾಡಿ
ನಾನು,
ಮಾಡ್ರಿ ಮಾಡ್ರಿ, ವಿಡಿಯೋ ಮಾಡ್ರಿ, ಹಂಗೇನಿಲ್ಲ.
ಮಾಡಿ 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 ಸರ್, ಸರ್ ಮಾಡಿ,
ತೋರಿಸ್ತೇನಪ್ಪ ನಾನು.
ಇಲ್ಲಿ ನೋಡ್ರಿ,
ನೀ ಬೇರೆ ಹೇಳ್ದಂಗೆ
ಒಳ್ಳೇದು, ಹಂಗೆ ಬಿಡಿ, ಹಂಗೆ ಬಿಡಿ,
ಒಂದು ಕಿಲ್ ನೋಡ್ರಿ.
ತಿಳ್ಕೊಂಡಿನಿ, ಯಾವಂತ ಬೇರೆ ಹೇಳ್ದಂಗೆ ತಿಳ್ಕೊಂಡಿನಿ.
ಹೊಡಿ ಸರ್, ಸರ್ ಹೊಡ್ರಿ ಹೊಡ್ರಿ ಹೊಡ್ರಿ. ಆಮತ್ ಬೇರೆ ನೀವು ಎಷ್ಟು ಹೊಡಿತೀರಿ ಹೊಡ್ರಿ, ನೀವು ಒಪ್ಕೋತೀನಿ.
ಬೇರೆ ನಾ ಕೇಸ್ ಮಾಡಿ ತೋರಿಸ್ತೇನೆ ನನಗ,
ಆಯ್ತು, ನಮ್ಮ ಸಾಹೇಬ್ರು
ಹೌದು
ಕೇಸ್ ಮಾಡಿ
ಹೇಳ್ಯಾರ,
ಸರ್,
ತೋರಿಸ್ತೇನೆ ನಾನು.
ಒಳ್ಳೇದು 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 ಒಳ್ಳೆ ಸರ್, ಒಳ್ಳೇದು.
ಮಾತಾಡ್ಬೇಡ ನೀ.
ಹೊಡಿ ಹೊಡ್ರಿ, ಇಲ್ಲ ಹೊಡ್ರಿ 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 ಸರ್, ತಗೊಳ್ಳಿ ತಗೊಳ್ಳಿ
ನೀ ಏನ್ ತಿಳ್ಕೊಂಡಿಯಪ್ಪ ನೀ? ಏ ಒಂದು ಫೋನ್ ಸೀಸ್ ಮಾಡ್ರಿ, ಹಿಡ್ಕೊ.
ಅಲ್ಲಿ ತಗೊಂಡಿದಾರೆ ನೋಡ್ರಿ, ಅವ್ರು ತಗೊಂಡಿದಾರೆ ನೋಡ್ರಿ, ಅವ್ರು ಫೋನ್ ಯಾರು ತಗೊಂಡಿದಾರೆ ನೋಡ್ರಿ, ತಗೊಂಡಿದಾರೆ ನೋಡ್ರಿ,
ತಗೊಳ್ಳಿ ತಗೊಳ್ಳಿ ಸರ್, ತಗೊಳ್ಳಿ ಸರ್, ತಗೊಳ್ಳಿ. ನೀವು ನಾವು ಏನೋ ತಗೊಳ್ಳಿ
ಇವ್ ಹಿಡ್ಕೋರಪ್ಪ,
ತಗೊಂಡಿದಾರೆ ನೋಡ್ರಿ.
ತಗೊಳ್ಳಿ ತಗೊಳ್ಳಿ.
ಹಿಡ್ಕೋರಿ. ಇವ ಏಟ್ ಶಾನೆ ಅದ ನೋಡೋರಿ ಇವ.
ಹೇಳ್ರಿ. ಹ್ಞೂ,
ಸಂಜಾಣ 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 ಸರ್ ಅಂದ್ರೆ ಸಂಜಾಣ
ನಡಿ ಆಫೀಸಿಗೆ ನಡೀನಿ. ನೀನೇ ದೊಡ್ಡ ಧಾರ್ಕರಿ ಕಾಣಂತಿದಿ.
ಅರೆ ಅವ್ರು ಬೇರೆ, ಅರೆ ಅರೆ
ಬೀರಪ್ಪನ ಗುಡಿ ಬರ್ತಾನೆ, ಜಗಳ ಆಗ್ಯದ.
ಏಯ್
ಓ ಸರ್,
ಸಂಜಾಣ ಬೀರಪ್ಪನ ಗುಡಿ ಬರ್ಬಾರ, ಜಗಳ ಆಗ್ಯದ.
ಏಯ್ ಈಗ ಮಾತಾಡ್ಬೇಡ. ಈಗ ಏನು ಫರಕ್ ಆಯ್ತದ?
ಬೀರಪ್ಪನ ಗುಡಿ ಬರ್ಬಾರ ಇದ್ರ ಹೊಡಿ, ಜಗಳ ಆಗ್ಯದ ಬರೋಣ, ಜಗಳ ಆಗ್ಯದ ಬಾಯಿ
ಏನು ಫರಕ್ ಆಯ್ತದ? ಏಯ್ ನಿಂದ್ರಪ್ಪ ಇಲ್ಲಿ. ಜಗಳ
ಏ
ಜನ ಅಂದ್ರೆ ಒಂದು ಸೆಕೆಂಡ್
ಆಫೀಸರ್ ಚಂದ ಮಾತಾಡೋದು ಗೊತ್ತಿಲ್ಲ, ಜಗಳ ಆಗ್ಯದ ನಿನಗಿಲ್ಲಿ.
ಜಾರ್ ನಿಂದ್ರಿ ಸರ್, ಸರ್ ಸರ್ ಕಿಲ್ ನೋಡ್ರಿ
ಸರ್ ಕೇಳಿ, ನಾ ಏನು ಹೇಳ್ತಾ
ಏಯ್
ಸರ್, ಯಾರಿಗಾಗಾರ ಒಂದ್ ವೇಳೆ ಗೊತ್ತಿಲ್ಲ
ಇದ್ದೀನಿ, ನಮ್ಮ ಆಫೀಸಿಂದ ಬಂದಿದೆ ಸರ್, ನಾವು ಯಾರಿಗೂ
ಮಾತ್ ಈಗ ಬೇಡ, ಈಗ
ಸರ್, ಅದು ನಮ್ಮ ಮನುಷ್ಯ ಅಲ್ಲ ಸರ್, ತಾವು
ಹೊಡಿತಿದ್ರ ಹೊಡ್ರಿ ಸರ್,
ಮಾತು ಬೇಡ. ಈಗ
ಅಲ್ಲ ಸರ್,
ಹೊಡಿತೀರಿ ಸರ್, ನೀವು
ಎಲ್ಲಿ ಕೇಳ್ಬೇಕು ಅಲ್ಲಿ ಕೇಳ್ಬೇಕು,
ಯಾರಿಗೆ ಗೊತ್ತಿಲ್ಲ ನಾವು
ಹೊಡಿತೀರಿ ಹೊಡ್ರಿ
ದಾರೆ ಬಂದು ಕೇಳೋದಲ್ಲ.
ಹೇಳ್ತೇವೆ ಸರ್.
ಸರ್, ನೀವು ಹೊಡಿತೀರಿ ಹೊಡಿ, ನೀವು ದೊಡ್ಡ್ರಿ, ನಾ ನಿಮ್ಗೆ ಗೌರವ ಅಂತ ಹೇಳ್ದೆ ಬಂದ್ಮ್ಯಾಗ
ಈಗ ದಾರಿಯಲ್ಲಿ ಗಿಡ ನೆಡ್ತಾ ಇದ್ದಾರೆ ಸರ್, ಅವ್ರು ಕೇಳ್ತಾ ಇದ್ದಾರೆ
ಸುಮ್ ಕುಂದ್ರಬೇಕು ಈಗ ಅಟೆ.
ಸರ್, ನೀವು ಗೌರವದ ನಿಮ್ಯಾಗ ಅಂತ ಹೇಳಿದೆ.
ಏಯ್ ಜೀಪ್ ತರ್ಸ, ಜೀಪ್ ತರ್ಸ ಫಸ್ಟ್.
ಹಾಂ ತರಿಸಿ ಸರ್, ತರಿಸಿ ಸರ್, ತರಿಸ್ರಿ ತರಿಸಿ
ಸರ್.
ಕಿಟ್ ನಿಂದ್ರ, ಎಲ್ಲಿ ನಿಂದ್ರ.
ತರಿಸ್ರಿ ತರಿಸ್ರಿ ಸರ್.
ಏ ಹಿಡ್ಕೋರಿ. ಏ ವಿಜಯ್, ಏಯ್ ನಿಂದ್ರಪ್ಪ, ನಿಂದ್ರ,
ನಾ ಹೋಗಲ್ರಿ, ನಾ ಹೋಗಲ್ಲ, ನಾನು ಹೋಗಲ್ಲ ಅಂತ ಹೇಳ್ತೀನಿ ರೀ.
ಅವ್ರು ಇಲ್ಲೇ ಇರ್ತಾರೆ ಸರ್, ಇಲ್ಲಿ ಎಲ್ಲಿ ಬೇಡ್ರಿ
ಮಾತಾಡ, ನಿಂದ್ರ, ನಿಂದ್ರ ಫಸ್ಟ್.
ಏ ಸರ್, ನಾ ಹೋಗಲ್ರಿ, ನಾ ಇಲ್ಲೇ ಇರ್ತೀನಿ.
ಸರ್. ವೇಟ್ ಮಾಡ್ರಿ, ವೇಟ್ ಮಾಡ್ರಿ, ವೇಟ್ ಮಾಡ್ರಿ.
ನಾ ನಿಮ್ಗೆ ಏನು ಹೇಳ್ತಾ ಇದ್ದೀನಿ? ಓಕೆ ಓಕೆ
ಯಾಕೆ ಮಾಡ್ತಾ ಇದ್ರಿ ಸುಮ್ಮನೆ ಕೂಡ
ಏ ತೋ, ಇಲ್ಲೇ ಗಾಡಿ ತಗೋ, ಆ ಕಾರ್ ತಗೋ.
ನಾಯಕರೇ, ಇಲ್ಲ ವೇಟ್ ಮಾಡಿ ಸರ್.
ಇರ್ಲಿ ಎಲ್ಲ ಹಂಗಲ್ಲ.
ಏಯ್ ನಡಿಯಪ್ಪ ನಡಿ, ಜಾಸ್ತಿ ಮಾತಾಡ ನಡಿ.
ಅರೆ ನಿಂದ್ರಿ, ಯಾಕೆ ನಾವು ಏನು ಮಾಡಿದ್ವಿ ಹೇಳ್ರಿ ಸರ್, ನಾವು ಏನು ಮಾಡಿದ್ವಿ ಹೇಳ್ರಿ
ಅರೆ ನಿಂದ್ರಿ, ಏನು ಅರೆ ನಿಂದ್ರಿ, ಏನ್ ಅರೆ ನಿಂದ್ರಿ? ಕಾರ್ ತಗೋ
ಯಾರಿಗೆ ಕೇಳಿ ಮಾಡ್ತೇಪ ಇವೆಲ್ಲ?
ಸರ್.
ನೀನ್ ವಿಡಿಯೋ ಮಾಡ್ಬೇಡ ಅಂದಿಲ್ಲ, ಹೇಳಿ
ನೀವು ಹೇಳೋದು ಕೇಳಿ ಸರ್,
ನಡಿ.
ಮಾಡ್ಬೇಕಂತ
ಹಂಗೆ ಬಿಡ್ರಿ ಸರ್.
ಏಯ್
ಸರ್
ಏನ್ ವಿಡಿಯೋ ಮಾಡ್ತೇವೆ
ನಡಿನೋ,
ಚಂದ್ರ ನೋಡ್ರಿ
ಒದ್ ಬಿಡ್ತೀವಿ ಮಗನೇ.
ನಡಿ
ಸಾಹೇಬ್ರೆ,
ಯಾವ ಪರ್ಮಿಷನ್ ತಗೊಂಡು ವಿಡಿಯೋ ಮಾಡಿದ್ದೆ
ನಡಿ.
ಸರ್ ನಮ್ಮ ಸಾಹೇಬ್ರೆ
ನೀನು?
ನೀ ತೋಲ್ ಧಾರ್ಕರಿ ಕಾಣತ್ತಿ ನಡಿ
ಯಾವ ಪ್ರೆಸ್
ಸರ್ ಕೂತ್ಕೆ ಸರ್,
ನೀ, ನಡಿ ನಡಿ
ಯಾವ ಪ್ರೆಸ್ ನಿಂದು? ಯೂಸ್ಲೆಸ್ ಫೆಲೋ.
ಕೇಳ್ರಿ ಅವ್ರು, ಯಾವ ಪ್ರೆಸ್ ಕೇಳ್ರಿ ಅವ್ರಿಗೆ.
ನೀನ್ ಯಾರು?
ಏ ನಡಿಯಪ್ಪ ನಡಿ.
ಸರ್
ಸರ್, ನಾನು ಸಾಮಾನ್ಯ ಪ್ರಜೆ ಸರ್, ತಮಗೆ ಹೇಳ್ತಾ ಇದ್ದೀನಲ್ಲ ನಾನು.
ಒಂದು ಸೆಕೆಂಡ್ ಸರ್, ಸರ್ ಕೂತಾ ಇದೀನಿ ಸರ್.
ನಡಿ ಒಳಗ್ ಕೊಡ್ನಿ, ನಡಿ ಒಳಗಡೆ.
ಓಡ್ ಪೈಲೆ.
ಸರ್ ನಿಂದ್ರ ಅಣ್ಣ.
ಏಯ್ ನಡಿ
ಏಯ್ ಓದಿಲ್ಲ.
ನಡಿ.
ನಾಯಕ್ರೆ
ಸರ್
ನಾಯಕ್ರೆ ನಾಯಕ್ರೆ ಶಕ್ತಿ ಫೋನ್ ಹತ್ರಿ.
ವಿಡಿಯೋ ಮಾಡ್ಕೊತ ಬಂದು ನಾಟಕ ಮಾಡತ್ತ
ನಾಯಕ್ರೆ ಶಕ್ತಿ ಫೋನ್ ಹತ್ರಿ.
ಒಂದ್ ನಿಮಿಷ.
ಅಲ್ಲಿ ಕೊಡ್ರಿ ಸರ್, ಅಲ್ಲಿ ನೋಡ್ರಿ, ಅದೇ ಬರ್ತೇನೆ ರೀ.
ನಾಯಕ್ರೆ
ಏಯ್ ಮಾತಾಡಿದೆ ನಾನು ಹೋಗ್ತೀನಿ.
ಸಾಹೇಬ್ರೆ, ನಾವ್ ಏನ್ ಮಾಡೋದು? ನಾ ಮಾತಾಡ್ತಾ ಇಲ್ಲ ಸರ್. ನೀವು
ಆಯ್ತು ರೀ ಸರ್, ಹೋಗ್ರಿ ಹೋಗ್ರಿ ಹೋಗ್ರಿ.
ಪೂರ ತಿಳ್ಕೊಂಡು ಮಾತಾಡ್ಬೇಕು. ಸುಮ್ಮನೆ ತಾವೇ ಶಾನೆ ಅಂತ ತಿಳ್ಕೊಂಡು ಇದು ಮಾಡ್ರಿ ಏನು ಇರೋದ ಇಲ್ಲಿ? ಹಾ, ಏನು ಹುಚ್ಚುಳ ಮಕ್ಳು ಕಾಣತ್ತಾರಲ್ಲ ಇಲ್ಲಿ ಕೆಲಸ ಮಾಡೋರು ಇಲ್ಲಿ. ರಾತ್ರಿ ಹೆಂಡ್ರು ಮಕ್ಕಳಿಗೆಲ್ಲ ಬಿಟ್ಟು ಬಂದಿಲ್ಲಿ.
ಹೌದು, ಕರೆಕ್ಟ್ ಸರ್.
ಪ್ರಶ್ನೆ ಮಾಡೋ ಜಾಗದಾಗ ಪ್ರಶ್ನೆ ಮಾಡ್ರು.
ಇಲ್ಲ, ಹೌದು ಹೌದು ಹೌದು.
ಎದಕ್ಕೆ ಶಾಟ ಕಿರ್ದ ಕಿರ್ಕೊಂಡ್ ಮಾಡತ್ತ?
ಇಲ್ಲ, ತಮ್ಮ ಕರ್ತವ್ಯ ತಾವು ಮಾಡ್ತಾಯಿದ್ದೀವಿ ಸರ್, ಅದಕ್ಕೆ ನಾ ಅಗ್ರಿ ಇದ್ದೀನಿ ಬಿಡ್ರಿ, ಪರವಾಗಿಲ್ಲ
ಯಾವನಿ ಕೇಳ, ಯಾವನಿ ಕೇಳಿ ವಿಡಿಯೋ ಮಾಡಿದ್ವಿ?
ಸರ್
ಏಯ್
ಯಾವನಿ ಕೇಳಿದ್ನಿ?
ಸಾಹೇಬ್ರ ಇಲ್ಲಿ ನಮ್ಮ ಆಫೀಸ್ ಐತಿ ಸರ್ ಇಲ್ಲಿ ಮ್ಯಾಲೆ.
ಏ ಏ ಯೂಸ್ಲೆಸ್ ಫೆಲೋ, ನೀ ಪ್ರಶ್ನೆ ಇದ್ರೆ ನಮಗ ಪರ್ಮಿಷನ್ ತಗೊಂಡು ವಿಡಿಯೋ ಮಾಡ್ಬೇಕು. ನೀ ತಿಳ್ಕೊಂಡಿದ್ದಿ ಕಾನೂನು?
ಸಾಹೇಬ್ರೆ ಏನ್ ಹೇಳಿದ್ರು, ನೀವು ಕೇಳಬೇಡ್ರಿ ಅಂದ್ರು.
ಏ ಏ
ಕೇಳ್ಬೇಡ, ನಾ ಏನು ನೀವ್ ಏನಂದ್ರೆ ಕೇಳಬೇಡ್ರಿ ಅಂತ
ಸರ್.
ನೀ ಕಾನೂನು
ಹೇಳಿದ್ರು
ಹೋಲ್ ಬಿಡ್ರಿ,
ತಿಳ್ಕೊಂಡಿದ್ದಿ ನೀನು?
ಸರ್. ನಾ ತಿಳ್ಕೊಂಡು ಹೇಳ್ದೆ, ನಾ ನಿಮ್ ಗೌರವ ಸಾಹೇಬ್ರಿಗಂತ ಗೌರವ
ಏ
ಹೋಲ್ ಬಿಡಿ ಸರ್, ಗೊತ್ತಿರ್ಲಕ್ಕಿಲ್ಲ ಅವ್ರಿಗೆ, ಹೋಲ್ ಬಿಡ್ರಿ
ಸರ್.
ಏಯ್ ಅಲ್ಲಿ ನಡಿ, ಆಫೀಸ್ ನಡೀತೀನಿ, ಅಲ್ಲಿ ಗೊತ್ತು ಮಾಡ್ತೀನಿ ನಡಿ.
ಸರ್, ಹೋಲ್ ಬಿಡ್ರಿ ಸರ್, ಗೊತ್ತಿರ್ಲಕ್ಕಿಲ್ಲ ಬಿಡ್ರಿ.
ಆಫೀಸ್ ತಗೊಂಡು
ಅಲ್ಲಿ ಆಫೀಸಿಗೆ ನಡಿ, ಮಾಡ್ತೀನಿ ನಿಮಗೆಲ್ಲ.
ಕೇಳೋ ಜಾಗದಾಗ ಕೇಳಲ್ಲ, ಅವು ಬಳಸ್ಕೊಂಡು.
ಹೌದು
ಅಲ್ಲ, ಇಷ್ಟು ಮಂದಿ ಏನಿಲ್ಲ, ಏನು ಫಾಲ್ತು ಸುಳ್ಳು ಮಕ್ಳು ಕಾಣತ್ತಾರ ಇವರೆಲ್ಲ ಇಲ್ಲಿ.
ನೌಕರಿ ಬಿಟ್ಟು ಹೆಂಡ್ರ ಮಕ್ಕಳು ಬಿಟ್ಟು ಇಲ್ಲಿ ಮಾಡಲ್ಲ.
ಹಾ, ಮುಂಜಾನೆಯಿಂದ ಇಲ್ಲಿ ಏನು ಮಧ್ಯಾಹ್ನ ಊಟ ಮಾಡಿಲ್ಲ.
ಹೊಡಕಿಲ್ಲ ಉಪವಾಸ.
ಯಾವಂದ್ರೆ ಪುಣ್ಯತಮ್ಮದ ಯಾವ ಮಿನಿಸ್ಟರ್ ಹೋಗಿ ಕೇಳಕ ರಾತ್ರಿ ಹಾಕೊಳ್ಳಿಲ್ಲ.
ಸರ್, ಖಾಕಿ ತೊಟ್ಟ ಮ್ಯಾಗ ನಮ್ದು ಕರ್ತವ್ಯ ಹೆಂಗದ ಅಂದ್ರೆ ನಾವು ಹೆಂಡ್ರ ಮಕ್ಳಿಗೆ ಬಿಡ್ಬೇಕಾದ ಮಾಡ್ಬೇಕಾದ.
ಕರ್ತವ್ಯ ಅಲ್ಲ ಅಲ್ಲ, ಈಟ್ ಮಾತಾಡೋ
ಏ
ಯಾಕಂದ್ರೆ ನಾನೊಬ್ಬ ಪೊಲೀಸರ
ಏಯ್
ಮಾತಾಡ್ಬೇಡ್ರಿಪ್ಪ.
ತಂದೆ,
ಏ
ಈಟ್ ಮಾತಾಡಕ್ ಪುಣ್ಯದಮ್ಮ
ಪೊಲೀಸ್.
ಮಾತಾಡಂಗಿದ್ದ ಆಫೀಸಿಗೆ ಬಂದು ಮಾತಾಡೋಣ,
ಇದ್ರೆ
ಆಯ್ತು ಆಯ್ತು, ಓಕೆ, ಹಾಂ, ಆಯ್ತು ಆಯ್ತು
ನೀ ಹೆಚ್ಚಿಗೆ ಮಾತಾಡ್ಬೇಡಿ. ಸುಮ್ಮನೆ ಹೋಗಿ ನೀನು ಅಲ್ಲಿ ಹೋಗಿ ಮಾತಾಡಲ್ಲ.
ಅಲ್ಲ, ಈಟ್ ಮಾತಾಡಕ್ ಪುಣ್ಯದಮ್ಮ ಇದ್ರೆ ಈಶ್ವರ ಕಂಡ್ರೆ ಹೋಗಿ ಕೇಳ್ರಿ ಯಾವಂದ್ರ.
ಸರ್, ತಾವು ಅಧಿಕಾರಿ ಇದ್ದೀರಿ, ಆಯಿತು, ಹೇಳ್ದಿರಲ್ಲ ಹೇಳ್ದಿರಲ್ಲ.
ಹಾ, ಏನ್ ಅಧಿಕಾರಿ ಹೇಳ ತಿಳ್ಕೊಳ್ಬೇಕಷ್ಟೇ, ಏನ್ ಹೇಳಿದ್ರು ಅಂತ ತಿಳ್ಕೊಳ್ಬೇಕು, ಮುಗ್ದೋಯ್ತು ಅಷ್ಟೇ.
ಕೇಳ್ತಾವಂದ್ರೆ ಯಾವ ಏನು ಮಾತಾಡೋದಲ್ಲ.
ತಿಕ್ಕ ಮುಚ್ಕೊಂಡು ನಡಿಬೇಕಟ್ಟೆ.
ಹ್ಞೂ, ಆಯ್ತು.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.